ಹುಬ್ಬಳ್ಳಿಯ ನಗರದಲ್ಲಿ ವಿ ಕಾಲೇಜಿನಲ್ಲಿ ನೇಹಾ ಹಿರೇಮಠ ಅನ್ನುವಂಥವರ ಹಂತಗಳ ಕೊಲೆಯಾಗಿದೆ ಕೊಲೆಯಾಗಿ ಒಂದೂವರೆ ವರ್ಷ ಆಗಿದೆ ಸರ್ಕಾರ ಬೇಜವಾಬ್ದಾರಿ ಹೇಳಿಕೆಯಿಂದ ಇವತ್ತಿನ ತನಕ ನ್ಯಾಯ ಸಿಕ್ಕಿಲ್ಲ ಈ ಮುಸ್ಲಿಂ ಸಮಾಜದವರೂ ಕೂಡ ದ್ರೋಹ ಮಾಡಿದ್ರು ಯಾವ ರೀತಿ ಅವರಿಗೆ ಇಸ್ಲಾಂ ಮುಖ್ಯ ಅವನು ಗುಂಡಾನೋ ದರೋಡೆಕೋರನೋ ಅವನು ರೇಪಿಸ್ಟ್ನೋ ಅವನ ಕೊಲೆಗಾರನೋ ಆದರೆ ಅವನಿಗೆ ಮುಸ್ಲಿಂ ಅಂದರೆ ಸಾಕು ಇವತ್ತು ಮುಸ್ಲಿಂ ಉಲ್ಲಾ ಮೌಲ್ವಿಗಳು ಜಮಾತೆ ಇಸ್ಲಾಂನವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು ನೇಹಾ ಹಿರೇಮಠ್ ಕೊಲೆಗಡಕನ ಒಬ್ಬ ಮುಸ್ಲಿಂ ಗುಂಡಾನ ಪರವಾಗಿ ನಿಂತ್ಕೊಳ್ಳಲ್ಲ ನಮ್ಮ ಯಾವ ವಕೀಲರು ಕೂಡ ವಾದಕ್ಕೆ ಬರೋಲ್ಲ ಅಂತ ಹೇಳಿ ಇವತ್ತು ಆ ಮಾತಿಗೆ ದ್ರೋಹ ಮಾಡಿ ನೇಹಾ ಹಿರೇಮಠನ ವಿರುದ್ಧ ಕೊಲೆಗಾರನ ಪರವಾಗಿ ಇವತ್ತು ಇಬ್ಬರು ವಕೀಲರು ಬೆಳಗಾವಿನಿಂದ ಬಂದು ವಕಾಲತ್ತನ್ನು ಮಾಡ್ತಾ ಇದ್ದಾರೆ ಈಗಾಗಲೇ ಸಾಕಷ್ಟು ನ್ಯಾಯಾಲಯದ ಮೂಲಕ ಮುಖಭಂಗ ಆಗಿದೆ ಬೇಲ್ ಹಾಕಿದ್ರೂ ಬೇಲ್ ರಿಜೆಕ್ಟ್ ಆಗಿದೆ ಆದರೆ ನ್ಯಾಯಾಲಯಕ್ಕೆ ಮಣ್ಣೆರಿಸಿ ಸುಳ್ಳು ದಾಖಲೆಗಳನ್ನು ಪ್ರೊಡ್ಯೂಸ್ ಮಾಡಿ ಇವತ್ತು ಆ ಇಡೀ ಪ್ರಕರಣಕ್ಕೆ ಸ್ಟೇ ತಂದಿದೆ ಎಂಥ ದ್ರೋಹ ಇವತ್ತು ಚಾಲ್ತಿಯಲ್ಲಿದೆ ಅದು ವಾದ ಇದ್ದಂಥ ಸಮಯದಲ್ಲಿ ಬೇರ್ ಹಾಕೊಳ್ಳೋಕ್ಕೂ ಬರೋಲ್ಲ ಸ್ಟೇ ಕೊಡಕ್ಕೂ ಬರಲ್ಲ ಆದರೆ ನ್ಯಾಯಾಲಯಕ್ಕೆ ವ್ಯವಸ್ಥಿತವಾಗಿ ಮಣ್ಣೆರಿಸಿ ಮೋಸ ಮಾಡಿ ಕಾನೂನು ಬಾಹಿರವಾಗಿ ಇವತ್ತು ಸ್ಟೇ ತಗೊಂಡಿದ್ದು ಸರಿಯಲ್ಲ ಸೊ ಇದನ್ನು ತೆರವುಗೊಳಿಸಿ ಕೂಡಲೇ ನೇಹಾ ಹಿರೇಮಠರಿಗೆ ನ್ಯಾಯ ಒದಗಿಸಬೇಕು ಅವಳ ಆತ್ಮಕ್ಕೆ ಶಾಂತಿ ಸಿಗುವ ಹಾಗೆ ಆಗಬೇಕು ಅಂತನ್ನುವಂಥದ್ದು ಹೇಳ್ತೀನಿ ಆ ಇಬ್ಬರು ಮುಸ್ಲಿಮ ಲಾಯರ್ ಹತ್ತರಿಕೆ ಅಂತನ್ನುವಂಥದ್ದು ಏನು ವ್ಯಕ್ತಿ ರಾಯದಿದ್ದಾರೆ ಅವರು ಇದೇ ರೀತಿಯ ಇನ್ನೊಮ್ಮೆ ಬೇಲ್ ಹಾಕಿಲ್ಲ ಬೇಲ್ ಕೊಡಕ್ಕೆ ಬರಲ್ಲ ಆದರೂ ಬೇಲ್ ಹಾಕೋದು ಅಂದ್ರೆ ವ್ಯವಸ್ಥಿತವಾಗಿ ಸಂಚಣ ನಿರ್ಮಾಣ ಮಾಡುವಂತ ಕುಕೃತ್ಯ ಮಾಡ್ತಾ ಇರುವಂತಹ ವಕೀಲರಿಗೆ ನ್ಯಾಯಾಲಯ ಎಚ್ಚರಿಕೆ ಕೊಡಬೇಕು ನ್ಯಾಯಾಧೀಶರ ಸರಿಯಾಗಿ ಹತ್ತು ಬಸ್ತನ್ನು ಇಡಬೇಕು ಅನ್ನುವಂಥದ್ದು ಹೇಳ್ತಾ ಇದ್ದೀನಿ ನೇಹಾ ಹಿರೇಮಠ ಕೊಲೆ ಜಗತ್ತಿನಲ್ಲಿ ಚರ್ಚೆ ಆಗಿದೆ ದೇಶದಲ್ಲಿ ಚರ್ಚೆ ಆಗಿದೆ ಬಹಳ ಅತ್ಯಂತ ದ್ರೋಹ ಮಾಡಿದಂತಹ ಆ ಗೋಕೃತ್ಯ ಆಗಿದೆ ಇಪ್ಪತ್ತೇಳು ಬಾರಿ ಆ ನೇಹಾ ಹಿರೇಮಠನ ಶರೀರ ಮೇಲೆ ಚಾಕುವಿನಿಂದ ಹಾಕಿದಂತಹ ಆ ಗೂಂಡ ಮುಸ್ಲಿಮನಿಗೆ ಹಾಸಿ ಶಿಕ್ಷೆ ಆಗಲೇಬೇಕಾಗಿದೆ ಹಾಗಾಗಿ ಸ್ಟೇ ವೆಕೇಟ್ ಮಾಡಿ ಆ ನ್ಯಾಯ ಒದಗಿಸಬೇಕು ಅಂತನ್ನುವಂಥದ್ದು ನಾನು ನ್ಯಾಯಾಲಯಕ್ಕೆ ಬೇಡಿಕೆಯನ್ನು ಇಡ್ತಾ ಇದ್ದೇನೆ ಈ ವಿಡಿಯೋ ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಥ್ಯಾಂಕ್ಸ್ ಫಾರ್ ವಾಚಿಂಗ್